ಬಂದು ಕೂಡಿರ್ತಕ್ಕಂಥ
ಹೌದು.
ಆ ಗಪ್ರಿ, ಗಲಾಟೆ ಮಾಡಬೇಡ ಗಪ್ರಣ್ಣ. ಏನ್ ಈ ಕಡೆ ಬರ್ರಿ ನೀವು ಮುಂದೆ. ದೇವರ ಸನ್ನಿಧಿಯಲ್ಲಿ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಗುರುವ ಹಿರಿಯರೇ,
ಹಾ. ಹೌದು.
ಹಾಗೂ ನನ್ನ ಶಿವಪ್ಪಣ್ಣ ಒಡೆಯರ ಇವರಾದ್ರೂ ಕೂಡ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ.
ಹಾ.
ಅವ್ರಿಗೂ ಬೀರದೇವರ ಸುಖ ಶಾಂತಿ ಸಮೃದ್ಧಿ ಸದಾ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡಿಕೆ ಇರುತ್ತದೆ.
ಹೌದು.
ನಮ್ದೊಂದು ವಿನಂತಿ ಅದ, ನೀವು ದಾಂದ್ಲಿ ಮಾಡ್ಲಕತ್ರಿ ಅಂದ್ರ ನಾವು ಮಾತಾಡಲ್ಲ, ವಿಷಯ ಹಾಳಾಕ್ಕದ.
ಏನು? ಹೌದು.
ದಯಮಾಡಿ ಕಮಿಟಿ ಅವ್ರು ಶಾಂತ ಮಾಡಿ, ದಾಂದ್ಲಿ ಮಾಡ್ಲಕತ್ರಿ ವಿಷಯ ಹಾಳಾಕ್ಕವು.
ಹಾ.
ಇಲ್ಲಿಕಂದ್ರ ಒಂದು ಮಾಯಿ ಕೊಡ್ರಿ ಮೊದಲು, ಅವ್ರದರ ಮಾತಾಡ್ದ ಅಲ್ಲಿ. ಹಾ ಸುರೇಶಣ್ಣ,
ಹಾ.
ಎಲ್ಲ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಆತ್ಮೀಯ ಬಂಧುಗಳಿಗೂ ಕೂಡ
ಹೌದು.
ಎರಡನೆಯ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಮಾಡಿ
ಯಾವಾರ ಹಾಡಿಕೆ ಮಜಾನ ಇಲ್ಲದ ಆತ್ಮೀಯ ಬಂಧುಗಳ ಲಕ್ಷ್ಯ ಕೊಟ್ಟು ಕೇಳ್ರಿ ಕಡೆ.
ಹೌದು.
ನಮ್ಮ ಉಭಯ ಕಲಾ ತಂಡದೊಳಗ ಮಾತನಾಡುವಂತ ಮಾಸ್ತರ್ ಅವರು
ಹಾ.
ಬಹಳ ಮಾರ್ಮಿಕವಾಗಿ ಕೆಲವೊಂದು ಮಾತುಗಳನ್ನು ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದು.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು,
ಏನ್ ಹೇಳಿದ್ರು ಜ್ಞಾನಿಗಳು?
ನಸಲಲ್ಲಿ ವಿಭೂತಿ ಕಿಶೆಯಲ್ಲಿ ಕತ್ತರಿ.
ಹೌದು.
ನಸಲಲ್ಲಿ ವಿಭೂತಿ ಕಿಶೆಯಲ್ಲಿ ಕತ್ತರಿ.
ಹಾ.
ಏಣ ದಯಮಾಡಿ ನಿಮ್ಮ ಕಾಲು ಹಿಡ್ಕೊತೀನಿ, ಒಂದ್ ಜರ ಶಾಂತತೆ ಕಾಪಾಡ್ರಿ, ಮಾತು ಮುಗಿತನ. ಹೇಳಿದ್ರು ಸುರೇಶಣ್ಣ, ನಸಲಲ್ಲಿ ವಿಭೂತಿ ಕಿಶೆಯಲ್ಲಿ ಕತ್ತರಿ, ಬಾಯಿಯೊಳು ಶಿವಮಂತ್ರ ಮನದಲ್ಲಿ ಕುತಂತ್ರ,
ಏನ್ ಹೇಳಿದ್ರು? ಹೌದು. ಹೌದ್.
ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ, ಡಾಂಬಿಕನಾಗಿರುವುದು ಬೇಡೆಂದ ನಮ್ಮ ಸದ್ಗುರು ಮಹಾಲಿಂಗರಾಯ ದೇವ.
ಹಾ ಹಾ. ಹೌದು. ಹಿಂಗಂದ್ರೆ ಏನು ಯಪ್ಪ?
ಹಿಂಗಂದ್ರ ಸುರೇಶಣ್ಣ, ಹನಿ ತುಂಬ ಮೂರು ಬಳ್ಳಿ ಈ ಬುತ್ತಿ ಹಚ್ಕೊಂಡು, ಇಲ್ಲಿ ಕೈಗೆ ಹಾಕ್ರಣ್ಣ, ಹನಿ ತುಂಬ ಮೂರು ಬಳ್ಳಿ ಈ ಬುತ್ತಿ ಹಚ್ಕೊಂಡು, ಬೇಡ ಭಂಡಾರ ಹಚ್ಕೊಂಡು, ಕಿಸೆದೊಳಗ ಮತ್ತೊಬ್ಬರನ್ನ ಕತ್ತರಿಸುವಂತ ಕತ್ರಿಗುಣ ನೀ ಇಟ್ಕೊಂಡು ತಿರುಗಾಡದೆ ಅಂದ್ರ
ಹಾ. ಹಾ. ಹೌದು. ಹಾ, ದೇವ್ರ ಹೆಂಗ್ ಒಲಿಬೇಕತ್ತ?
ನೀ ಏನು ಮಾಡಿದ್ರ ಸ್ವಾರ್ಥಕದ?
ಹಾ.
ಬಾಯಿಯೊಳು ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹೌದ್.
ಅಲ್ಲಪ್ಪ, ಬಾಯಿಲೆ ಬೀರದೇವತಿ ರೇವಣ ಸಿದ್ಧ. ದಯಮಾಡಿ ಒಂದು ಮಾಯಿ ಕೊಡ್ರಿ ಅವರಿಗೆ.
ಏನಾಗ್ಯದ ಕೇಳಪ್ಪ.
ಹಾ, ಇರ್ಲಿ ಇರ್ಲಿ ಇರ್ಲಿ, ಶಾಂತ ಆಗ್ಯಾರ ಅವರು. ಸುರೇಶಣ್ಣ, ಬಾಯಿಯೊಳು ಶಿವ ಮಂತ್ರ, ಮನದಲ್ಲಿ ಕುತಂತ್ರ.
ಹಾ, ಹೌದು, ಹಿಂಗಂದ್ರ
ಅಲ್ಲಪ್ಪ, ಬಾಯಿಲೆ ಬೀರದೇವತಿ, ರೇವಣ ಸಿದ್ಧತಿ, ಮಾಳಿಂಗರಾಯತಿ.
ಹೌದು.
ಮುಂಜಾನೆ ಎದ್ದು ಜಳಕ ಮಾಡಿ ಒಂದು ತಾಸುಗಟ್ಲೆ ದೇವ್ರ ಪೂಜೆ ಮಾಡ್ತಿ.
ಹಾ, ಹೌದು, ಎಟತನ ಮಾಡಿದ್ರೆ ಏನು ಫಲ ಅದತ್ತ?
ನಿನ್ನ ಮನಸ್ಸನ್ನುವಂಥದ್ದು ಸ್ವಚ್ಛ ಇರ್ಲಿಕ್ಕಂದ್ರ ನೀ ಚಂತನ ದೇವ್ರ ಪೂಜೆ ಮಾಡಿದ್ರೆ ಆಗುದದ ಅನ್ನತ್ತ ಕೇಳ್ಯಾರ ಅವರು.
ಹಾ ಹಾ, ಹೌದು. ಹ್ಯಾಂಗ ಗಲಾಟು?
ಏನಾಗ್ಯದ ನೋಡ್ರಿ ಹಿಂದೆ ಸ್ವಲ್ಪ ತಂಡದವರು
ಏನ್ ಹೇಳಿದ್ರು?
ಬಹಳ ಮಾರ್ಮಿಕವಾಗಿ ಕೆಲವೊಂದು ಮಾತುಗಳನ್ನ ಮಾತನಾಡಿದ್ರು ಅವರು.
ಮಾತಾಡಿದ್ರು. ಹೌದು.
ಹೇಳಿದ್ರ ಅವರು
ಏನು?
ಹಲೋ, ನಿಮ್ಮ ದಯವಿಟ್ಟು ಹೇಳ್ತೇವೆ, ಯಾರು ಇಲ್ಲಿ ನಾಗಲಿಂಗೇಶ್ವರ ಜಾತ್ರೆ ಒಳಗೆ ಯಾರೂ ಗದ್ದಲ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಎರಡೂ ಮೇಳ ಕಲಾವಂತರು, ದೊಡ್ಡ ಕಲಾವಂತರು, ಎಲ್ಲರೂ ದಯವಿಟ್ಟು ಹೇಳ್ತೇವೆ, ದಯವಿಟ್ಟು ಶಾಂತ ರೀತಿಯಿಂದ ಕಾಪಾಡ್ಬೇಕನ್ನಂಥದ್ದು ನಿಮ್ಮಲ್ಲಿ ಕಳಕಳಿ ಅಂತದ ನಮ್ಮದು. ಚಾಲು.
ಸುರೇಶಣ್ಣ,
ಹಾ,
ನಮ್ಮ ಜಿಗಜಾನಿ ಕಲಾ ತಂಡದೊಳಗ ಮಾತನಾಡುವಂತ
ಹೌದು,
ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ
ಮಾತಾಡಿದ್ರು. ಕೆಲ್ಸ ಕೊಡುದಿಲ್ಲ ಇದು. ಏನ್ ಮಾತನೇ ಬೇಡ.
ಹಾಡಿ ಮಾತಾಡ್ರಿ ಮತ್ತ ಮೈ ಮಾಸ್ತರ ಜರ ಹಾಡ್ರಿ ಹಾಡತ್ರಿ.
ನೀವು ಸುಖಾಸ್ರಿ, ನೀವು ಸುಖಾಸ್ರಿ ಹೇಳ್ತನ.
ನೀವೇ ದಾಂಧಿ ಮಾಡ್ಲತ್ತಾರ
ಓ, ನಂಗೆ ಬರಲ್ರಿ, ನೀವೇ ಬೀರಪ್ಪ ಮೈತ್ರಿ ಮಾದಿನಿಪ್ಪರ್ಗ 50.
ಈ ಮರಾಠಿ ತಿಳಿಯಲ್ರಿ ನಮಗ, ಹೇಳ್ರಿ.
ನಾ ಹೇಳ್ತೀನಿ ನಿಮ್ಗೆ, ಬೀರಪ್ಪ ಮೈತ್ರಿ ಮಾಸ್ತರ ಮಾದಿನಿಪ್ಪರ್ಗ 50 ರೂಪಾಯಿ. ಹೋಲಿ ಹೋಲಿ.
ಯಾವ ಬೀರಪ್ಪಣ್ಣ ಮೈತ್ರಿ ಸಾಕಿನ ಮಾದನಿಪ್ಪರಗ ಇವರಾದ್ರು 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ.
ಮೈತ್ರಿ ಮಾದಿನಿಪ್ಪರ್ಗ 50.
ಅವ್ರಿಗೂ ಕೂಡ ನನ್ನಪ್ಪ ಬೀರಸಿದ್ದ ಸುಖ ಶಾಂತಿ ಕೊಟ್ಟು ಕಾಪಾಡ್ಲ ಅಂತ ಹೇಳಿ ಬೇಡಿಕೆ ಇರುತ್ತದೆ.
ಕಾಶಿನಾಥ್ ಮಾನ್ಯ 50 ರೂಪಾಯಿ.
ಕಾಶಿನಾಥನ್ನ ಮಾನ್ಯ ಇವರಾದ್ರು 50 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ಆ ಎರಡು ಸಂಘದ ಸೇವಾ ನಡೆದವು.
ಹಾ,
ಆ ಇರ್ಲಿ, ದಾಂದ್ಲಿನೂ ನಡೀದೆ ಎಲ್ಲ.
ಆ ಸುರೇಶಣ್ಣ ಇರ್ಲಿ, ಎಲ್ಲ ನಾವು ಬಹಳ ರಂಗ ಏರಿ ಟವರ್ ಏರಿ ಬಂದಿದ್ದೇವು ಕರೆ.
ಹಾ ಹೌದು, ಇಳಿಸಿ ಬಿಟ್ರಿ ಟವರ.
ಎಲ್ಲ ಟವರ್ ಇಳಿದು ಹೋಯ್ತು.
ಹಾ ಹೌದು.
ತನ್ನ ಪೌಳಿ ಒಳಗೆ ಕೂಡಿರ್ತಕ್ಕಂಥ ನನ್ನ ತಾಯಿ ತಂದೆಗೆ, ಅಣ್ಣನ ಬಳಗಕ್ಕ, ತಮ್ಮನ ಬಳಗಕ್ಕ,
ಹೌದು ಹೌದು.
ನಿವಾಳಖೇಡ ಸಂತು ಮಾಸ್ತರ್ದ ಒಂದೇ ಒಂದು ವಿನಂತಿ ಅದ.
ಏನದು?
ನಿಮಗ ಎಲ್ಲರಿಗೂ ತಿರುಗಾಡಿ ಕಾಲು ಹಿಡ್ಕೊಳ್ಳೋದು ಆಗುದಿಲ್ಲ.
ಹೌದು.
ಈ ಮಾಯಿಕ ನಿಮ್ಮ ಕಾಲ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ಎಲ್ಲರಿಗೂ ನಮಸ್ಕಾರ ಮಾಡ್ತೇವೆ. ದಯಮಾಡಿ ಯಾರು ದಾಂಧಲಿ ಮಾಡಬೇಡ್ರಿ.
ಹೌದು ಹೌದು.
ವಿಷಯ ಪುಣ್ಯಾತ್ಮರೇ,
ಹಾ
ನಮ್ಮ ಜಿಗಜಾನಿ ಕಲಾ ತಂಡದೊಳಗ ಮಾತನಾಡುವಂತ ಮಾಸ್ತರ್ ಅವರು
ಹಾ
ಕೂಡುದು ಜಗತ್ತದೊಳಗ ಬಹಳ ಶ್ರೇಷ್ಠ ಅದು, ಏನ ಅಗಲಿಸುವುದು ಬಹಳ ಶ್ರೇಷ್ಠ ಅದು ಅಂದಾಗ ವಿಷಯ ಹಿಡಿದ್ರ ಅವರು.
ಹಾ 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 ಹೌದು.
ವಿಷಯ ಹಿಡಿದ್ರ ಕರೆ
ಏನ್ ಮಾತಾಡಿದ್ರು?
ವಿಷಯ ರಾಶಿ ಹಸನಾಲಿಲ್ಲ.
ಹಾ ಹಾ ಹೌದು.
ಏನಾಲಿಲ್ಲ?
ರಾಶಿ ಹಸನಾಗ್ಲಿಲ್ಲ ಅತ್ತ.
ವಿಷಯ ಹೇಳ್ತಾರ ಮಹಾತ್ಮರು.
ಏನು?
ಜ್ಞಾನಿಗಳ ಮಾತು ಜ್ಞಾನವಂತರಿಗೆ ಚಂದ, ಮಾನಗೇಡಿಗೆ ಮಾಡಿದ್ದೆಲ್ಲ ಚಂದ.
ಹೌದು.
ಜಂಗಮಗ ಲಿಂಗ ಪೂಜೆ ಚಂದ, ಮಂಗ್ಯಾಗ ಮರ ಏರುದು ಚಂದ.
ಹೌದು.
ಗಂಗಾಧರನ ಪುತ್ರ ಗಣಪತಿ ಪೂಜೆದಾಗ ಮಂಗಲ ಹಾಡಿದ್ರ ಚಂದ.
ಹೌದು ಹೌದು.
ವಿಷಯ ಹಿಡಿದ್ರ ಅವರು.
ಹಾ ಯಾವುದು?
ಯಾವಾಗ ಹಿಡಿದ್ರು? ಅಗಲಿಸುವುದು ಬಹಳ ಹೆಚ್ಚದ ಅಂತ ಹೇಳಿದ್ರು ಅವರು.
ಹಾ ಹೇಳ್ಯಾರ.
ಏನ್ ಹೇಳಿದ್ರು?
ಅಗಲ್ಸೋದು.
ನೀವೆಲ್ಲರೂ ಕೇಳಿರಿ.
ಹಾ
ಹೇಳಿ ಒಂದು ಮಾತು ಹೇಳಿದ್ರು.
ಏನು?
ಇವತ್ತ ಹೊತ್ತ ಮುನುಗುದ್ರೊಳಗ ಅಗಲಿಸುವುದು ಹೆಚ್ಚಂತೇಳಿ ದೈವದ ಕೈಲಿ ಟಾಳಿ ತಗೊಂಡು ನಾವು ಮಂಗಳಾರತಿ ಮಾಡ್ತೇವಿ ಅಂತ ಹೇಳ್ಯಾರ.
ಹೌದು. ಹಾ ಹಾ
ನೀವೆಲ್ಲರೂ ಕೇಳಿರಿ.
ಹೌದು ಹೌದು.
ಹಿಂಗ ಮಾತಾಡ್ಯಾರ ಅವರು.
ಹಾ ಏನು?
ಅದಕ್ಕೆ ಹೇಳ್ತಾರ ಮಹಾತ್ಮರು. ನಾನು ನಾನೆಂದು ಮೆರೆಯದಿರು ಗರ್ವದಲ್ಲಿ.
ಹೌದು.
ನಾನು ನಾನೆಂದು ಮೆರೆಯದಿರು ಗರ್ವದಲ್ಲಿ, ನೀನು ನೀನೆಂದು ಶಿರಬಾಗು ಗುರುವಿನಲ್ಲಿ.
ಹಾ ಹಾ ಗುರುವಿನಲ್ಲಿ.
ನಾನು ನಾನೆಂದು ರಾವಣನು ನಾಶ್ಯವಾದ.
ಹಾ ಹಾ ಹೌದು.
ನೀನು ನೀನೆಂದು ಲಂಕೇಳು ವಿಭೀಷಣನು ಸ್ಥಿರ ಜೀವಿಯಾದನಯ್ಯ.
ಹೌದು.
ಚೆನ್ನ ಮಲ್ಲಿಕಾರ್ಜುನ ಅನ್ನುವಂತ ಮಾತನ್ನ ಅಕ್ಕ ಮಾದೇವಿ ಹೇಳ.
ಯಾರು ಹೇಳಿದ್ರು? ಹೌದು.
ಈಗ ಅಗಲಿಸುವುದು ಹೆಚ್ಚ ಅಂತ ಮಾತಾಡ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದು.
ಇಲ್ಲಿ ದೈದವರು ತೂಕ ಮಾಡ್ರಿ ಮಾತು, ಅವರು ಹೇಳ್ಯಾರ ತೂಕ ಮಾಡತ್ತ, ನಾವು ತೂಕ ಮಾಡತ್ತ ಹೇಳ್ತೇವೆ.
ಹಾ.
ಅಗಲಿಸೋದು ಹೆಚ್ಚತ್ತ ಅವ್ರ ಪಾಲದ.
ಹೌದು, ಕೂಡ್ಸೋದು ನಮ್ಮದದ.
ಕೂಡಿಸೋದು ಜಗತ್ತದೊಳಗ ಪುಣ್ಯದ ಕೆಲಸತ್ತ ನನ್ನ ವಾದದ.
ಹೌದು.
ಅವ್ರು ಹೇಳಿದ್ರು, ನೀವು ಕೇಳಿರಿ, ಈಗ ನಾನು ಹೇಳಕತ್ತೀನಿ.
ಹಾ.
ಒಂದು ಮಾತು ಕೇಳೋದದ ಪಿಂಟು ಮಾಸ್ತರ್ ಅವರಿಗೆ.
ಏನು?
ಹೆಣ್ಣು ಮಗಳಿಗೆ ಲಗ್ನ ಮಾಡಿ ಗಂಡನ ಮನೆಗೆ ಕೊಟ್ಟೇವಿ.
ಹೌದು.
ಹೆಣ್ಣು ಮಗಳಿಗೆ
ಹಾ, ಲಗ್ನ ಮಾಡಿ ಗಂಡನ ಮನೆಗೆ ಕೊಟ್ಟೆವು.
ನಡಿಲಾಕ ಹೋಗ್ಯಾಳ ಹೆಣ್ಮಗಳು.
ಹೌದು.
ಜರ ಗಂಡಗ ಆಕಿಗೆ ಜಗಳಾಗ್ಯದ.
ಹಾ ಹಾ, ಇಬ್ಬರಿಗೆ.
ಎದರ ಸಲುವಾಗಿ?
ಎದ್ರ ಸಲುವಾಗಿ?
ಬಂಗಾರ ಸಲುವಾಗಿ.
ಹಾ.
ಗಂಡನ ಜೋಡಿ ಜಗಳ ಮಾಡಿ ಹೆಣ್ಣು ಮಗಳ ಬಂದು ತವ್ರ ಮನ್ಯಾಗ ಕೂತಾಳ.
ಹೌದು.
ಮತ್ತ ಅಗಲಿಸುವುದು ಹೆಚ್ಚದ ಹೇಳಿ ಗಂಡನ ಮನೆಗೆ ಹಚ್ಬಿಟ್ಲಾರ್ದ ಹೆಣ್ಣು ಮಗಳಿಗೆ ತವ್ರ ಮನ್ಯಾಗ ಇಟ್ಟುಕೊಳ್ಳೋದು.
ಏನು ಗಂಡನ ಮನೆಗೆ ಹಚ್ಚಿ ಓಡೋದು?
ಗಂಡನ ಮನೆಗೆ ಒಯ್ದು ಸಂಸಾರ ಮಾಡು ತಂಗಿ.
ಹಾ.
ಕೊಟ್ಟ ಹೆಣ್ಣ ಕುಲಕ ಹೊರಗ
ಚಂದಾಗಿ ಕೂಡಿಸಿ ಬರುದು.
ನಿನ್ನ ಗಂಡನ ಜೋಡಿ ಕೂಡಿ ಸಂಸಾರ ಮಾಡು, ತವ್ರ ಮನೆ ಹೆಸರು ತಗೊಂಡ ಬಾ ಅಂತ ಹೇಳಿ ಕೂಡಿಸೋದು ಹೆಚ್ಚಿತ್ತಂದ್ರ ದೈವ ಎಲ್ಲ ತಾಳಿ ಹೊಡ್ರಿ.
ಹಾ. ಹೌದು.
ಬೇಡ, ಅಗಲಿಸೋದು ಹೆಚ್ಚಿತ್ತಂದ್ರ ನೀವು ವಿಚಾರ ಮಾಡ್ರಿ ಪುಣ್ಯಾತ್ಮರಿ.
ಹೌದು.
ನೀವು ಅಗಲಿಸೋದು ಹೆಚ್ಚು ಮಾಡ್ತೀರಿ.
ಹಾ ಹಾ.
ಅದು ಮನಗುಳಿ ಯಲ್ಲಪ್ಪ ಮಾಸ್ತರ್ ಮತ್ತೆ ಸಂತು ಮಾಸ್ತರ್ ಇದ್ದಾಗ.
ಹೌದು.
ಅಲ್ಲ, ಆ ಹೆಣ್ಣು ಮಗಳ ಗಂಡನ ಜೋಡಿ ಜಗಳ ಮಾಡಿ ಅಗಲೇ ಬಂದಾಳ.
ಹಾ.
ಹೆಚ್ಚ ಅಗಲಿಸುದಿತ್ತಂದ್ರ ಆಕಿನ ತವ್ರ ಮನ್ಯಾಗ ಇಟ್ಟುಕೊಂಡು ಕುಂದಿರ್ತೀವೋ?
ಹಾ ಹಾ.
ಏನ್ ಒಯ್ದು ಗಂಡನ ಜೋಡಿ ಬಾಳೆ ಮಾಡತ್ತ ಗಂಡನ ಮನೆಗೆ ಕೂಡಿಸಿ ಬರ್ತಾರೋ?
ಏ, ಗಂಡ ಮನೆ ಕೂಡಿಸಿ ಬಂದಾಗ ಅವ್ರ ಸಂಸಾರ ಸಾಗಿ ಹೊಂಟ್ತದ.
ಇಲ್ಲಿ ನನ್ನಪ್ಪ ನಾಗಲಿಂಗ ಮುತ್ತನ ಜಾತ್ರೆ ನಡೆದದ.
ಹೌದು.
ಒಟ್ರು ಕೂಡ್ಯಾರ, ಎರಡು ಸಂಘ ಕೂಡ್ಸ್ಯಾರ, ಇಟ್ಟು ಮಂದಿ ಕೂಡಿ ಕೇಳಕತ್ತದ, ನಾವು ಹಾಡ್ಲಕತ್ತೇವಿ.
ಇದು ಎಲ್ಲ ಕೂಡಿದ ಸಂಬಂಧ ಇದು ಇಟ್ಟು ನಡೆದಿದ್ದು.
ಮತ್ತೆ ಎಲ್ಲಾರು ಎದ್ದು ತಮ್ಮ ತಮ್ಮ ಮನೆಗೆ ಎದ್ದು ಹೋದ್ರಂದ್ರ ಹಾಡೋರು ನಮ್ಮದಂಗ ಆಕ್ಕದ ಪರಿಸ್ಥಿತಿ.
ಅಗಲಿ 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 ಹೊಂಟ್ರಂದ್ರ ಏನ್ ಮಾಡುದು? ನಾವ್ ಯಾರ ಜೋಡಿ ಹಾಡೋದು? ಯಾರು ಕೇಳ್ತಾರ?
ಎಂದರೆ ಅಗಲಿಸುದು ಹೆಚ್ಚಾಗ್ಯದ.
ಏನ್ ಮಾಡಿದ್ರು ಕೂಡಿದ್ರೆ.
ಮೇಘರಾಜನ ಆಗಮನ ಆಕ್ಕದ.
ಹಾ.
ರೈತ ಎತ್ತುಗಳ ತಗೊಂಡು ಎತ್ತುಗಳ ಜೋಡಿ ಕೂಡಿ ಹೊಲ ಬಿತ್ತಕ್ ಹೊಕ್ಕನ.
ಹಾ.
ಎತ್ತುಗಳ ಕೊಳ ಕಟ್ಟಿ ಎತ್ತಿನ ಗಾಡಿ ತಗೊಂಡು ಕಿಸಿನ ಹೊಲ ಬಿತ್ತಕ್ ಹೊಕ್ಕನ.
ಹೌದು. ಹಾ ಹಾ.
ಬೀಜ ಬಿಡಬೇಕಾದ್ರ ನೀ ಈ ಕಡೆ ನೋಡ ಸುರೇಶಣ್ಣ.
ಹೌದು. ಹಾ, ಹೇಳು.
ಬೀಜ ಬಿಡಬೇಕಾದ್ರ ಐದು ಬಾಳ ನಮ್ಮ ಕೂಡ್ಬೇಕಕ್ಕವು.
ಹಾ. ಹೌದು, ಮತ್ತೆ ಇದನ್ನ ಹಿಂಗ ಐದು ಬಾಳ ಇದ್ದಾಗ ಕೆಲಸ ಕೊಡ್ತದ.
ಬಿತ್ತದವ್ರಿಗೆ ಕೂನಕ್ಕದ.
ಹೌದು.
ಐದು ಬಾಳ ಕೂಡಿ ಮಂಡಿಗೆ ಹೋಗಿ ಕೂಡಬೇಕು.
ಹಾ.
ಮಂಡಿ ಒಳಗ ಬಿಟ್ಟವಂದ್ರ ಆ ಬೀಜ ಬಂದು ಭೂಮ್ಯಾಗ ಕೂಡಬೇಕು.
ಹೌದು. ಹಾ.
ಮ್ಯಾಗಿಂದ ಮಳಿ ಬಂದು ಭೂಮಿ ಕೂಡ್ತಂದ್ರ ಭೂಮ್ಯಾಗಿನ ಬೆಳಿ ಮ್ಯಾಗ ಬರ್ತದ.
ಹೌದು, ಬೆಳಿ ಹೌದು ಹೌದು.
ಜಗತ್ತದೊಳಗ
ಕೂಡುದು ಬಹಳ ಶ್ರೇಷ್ಠ ಅದ.
ಬಹಳ ಶ್ರೇಷ್ಠ ಅದ.
ಹಾ ಹಾ.
ಅವ್ರ ಮಾತು ಹೇಳಿದ್ರ ಮತ್ತ ಆದಿಗೊಂಡನ ಮಗ ಉಂಡಾಡಗೌಡ ಪದ್ಮನ ಮುತ್ಯ.
ಏನು? ಹಾ.
ಯಾರು?
ಆದಿಗೊಂಡನ ಮಗ
ಉಂಡಾಡ್ಗೌಡ ಪದಮಣ ಮುತ್ಯ.
ಹೌದು.
ಮಾಸ್ತರ ನೀವು ಮಾತಾಡೋದು ಸರ್ ಹಂಗಾಲಗತ್ತದ ಕೇಳ್ರಿ ಹೇಳ್ತೀನಿ.
ಹಾ.
ಭೋಗದ ಕತ್ತಿ ಯೋಗಿಗೆ ತಿಳಿದಿಲ್ಲ, ಅದು ಬಹಳ ದೊಡ್ಡದೈತಿ.
ಹೌದು.
ಹಣೆ ಬರ ಕತ್ತಿ ಹರಿ ಬ್ರಹ್ಮಗ ತಿಳಿದಿಲ್ಲ, ಯಾರೇನ ಮಾಡೋದೈತಿ.
ಹೌದು. ಮುಂದ
ಮಾಡಂಗ ಮಾಡಿದ್ರೆ ಆಗಂಗ ತಾನೇ
ಆಗಿ ಹೋಗ್ತೈತಿ.
ನೀವು ಮಾತಾಡೋದು ಹೆಂಗಾಯ್ತು ಅನ್ನೋದಕ್ಕೊಂದು ಮಾತು ನೆನಪು ಬರ್ಲಾಗತ್ತದ.
ಹಾ, ಹೆಂಗ ಹೆಂಗ?
ಹೆಂಗಾಯ್ತು? ಬಾಳ ದಿನದ ಮ್ಯಾಲ ಅಕ್ಕ ವಿಚಾರ ಮಾಡ್ಯಾಳ, ನನ್ನ ತಮ್ಮ ಹಳ್ಳ್ಯಾಗದಾನ, ನಾ ಸೊಲಾಪುರದಾಗದೀನಿ,
ಏನು? ಹೌದು. ನಾ ಸಿಟಿ ಒಳಗೆ ಕೊಟ್ಟಾರ ನನ್ನ.
ನನಗ ಒಂದೇ ಒಂದು ಮಗಳದ, ನನ್ನ ತಮ್ಮ ಕೊಟ್ಟು ಲಗ್ನ ಮಾಡಿದೆ ಅಂದ್ರೆ ಕಳ್ಳ ಬೆಳ್ಳಿ ಉಳಿತದ ಅಂತ ಹೇಳಿ ವಿಚಾರ ಮಾಡಿದಳು.
ಅಕ್ಕ ವಿಚಾರ ಮಾಡಿದ್ಲು. ಹೌದು.
ವಿಚಾರ ಮಾಡಿ ಮಗಳಿಗೆ ಹೇಳ್ತಾಳ, ಮಗಳೇ, ನಾವು ಸಿಟಿಯಾಗಿರೋರು ಪ್ಯಾಟ್ಯಾಗಿರೋರು, ದಾಸ್ಯ ಇಡ್ಲಿ ಪೂರ ಇಂಥ ತಿತ್ತೇವು ನಾವು.
ಏನಂತಾಳ? ಹಾ. ಹೌದು. ಹಾ.
ನನ್ನ ತಮ್ಮ ಹೊಲದಾಗ ಒಕ್ಕಲತನ ಮಾಡವ್, ಗಳೆ ಹೊಡ್ಯಾವ, ನೀರು ಉಣಸಾವ,
ಹಳ್ಳಿ ಮನುಷ್ಯ ಅದಾನವ.
ಪುರಿಯ ದಾಸಿ ಅವನಿಗೆ ಹೊಟ್ಟೆ ತುಂಬುದಿಲ್ಲವ.
ಹಾ.
ಪುಂಡಿ ಪಲ್ಯ ಜೋಳದ ರೊಟ್ಟಿ ಮೇಲೆ ಬಾಳ ಜೀವ ಅದನ, ಮಾಡುದು ಕಲಿಸ್ತೀನಿ ಕಲಿ ಅಂದಳು.
ಮಗಳಿಗೆ ಹೌದು.
ಕಲಿಸಿದಳು. ಲಗ್ನ ಮಾಡಿ ಕೊಟ್ರು ಗಂಡನ ಮನೆಗೆ ಮಗಳು ಬಂದಳು.
ನಡಿಲಾಕ ಬಂದ್ರು. ಹೌದು.
ಒಂದನೇ ದಿನಾನು ಪುಂಡಿ ಪಲ್ಯ ಜೋಳದ ರೊಟ್ಟಿನೇ, ಎರಡನೇ ದಿನಾನು
ಹೌದು. ಪುಂಡಿ ಪಲ್ಯ ಜೋಳದ ರೊಟ್ಟಿ.
ಹಿಂಗ ಎಲ್ಲಿ ತನ ಸುರೇಶಣ್ಣ?
ಎಲ್ಲಿ ತನ ನಡೀತು?
ಒಂದು ತಿಂಗಳ್ರಿ ಅವ ಬರೇ ಜೋಳದ ರೊಟ್ಟಿ ಪುಂಡಿ ಪಲ್ಯ, ಜೋಳದ ರೊಟ್ಟಿ ಪುಂಡಿ ಪಲ್ಯ.
ಹಾ, ಇವ ಏನ್ ಮಾಡ್ದವಾಗ?
ಸಾಕಾಗಿ ಹೋಯ್ತು.
ಹಾ.
ಅಕ್ಕ ಬ್ಯಾರೆ ಏನಾರ ಕಲಿಸಾಳಿಲ್ಲ, ಅಕ್ಕಗೆ ಕೇಳೋಣ ಹೇಳಿ ಅಕ್ಕಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತು ಬಸ್ ಏರ್ತಿದ್ದ.
ಅಕ್ಕನ ಮನೆಗೆ ತಯಾರಾದ. ಹೌದು.
ಹೆಣ್ಮಗಳು ಬಂದೇ ಬಿಟ್ಟಳು ಹಿಂದ.
ಮತ್ತೇನಂದ್ರು?
ಆ ರೀ ಜರ ನಿಂದಿರಿ ತಂದಳು.
ಯಾಕ?
ಯಾಕ ತಂದವ?
ಹಾ.
ನೀವು ಮೊದಲೇ ಬಹಳ ಜಿಬ್ಬಿ ಮನುಷ್ಯರು, ಹಾದ್ಯಾಗ ಅಲ್ಲಿ ಇಲ್ಲಿ ಏನೂ ತಿನ್ನುದಿಲ್ಲ, ಜರ ಪುಂಡಿ ಪಲ್ಯ ಜೋಳದ ರೊಟ್ಟಿ ಉಳ್ದದ ಕಟ್ಟಿ ಕೊಡ್ತೀನಿ, ಕಟ್ಕೊಂಡು ಹೋರಿ ತಂದಳು.
ಹೌದು. ಹಾ. ಹಾ, ಅದ್ರ ಸಂಬಂಧ ಹೊಂಟಿನ ಸಾಕಾಗಿ
ಇಟ್ಟು ಇದು ನನ್ನ ಹಣೆ ಬರಕ್ ಬಿಡಂಗ್ ಕಾಣಲ್ಲ ಅಂತ ಹೇಳಿ ಹೆಂಡತಿ ಕೊಟ್ಟಂತ ಬುತ್ತಿ ಕೈಯಾಗ ಹಿಡ್ಕೊಂಡು ಅಕ್ಕನ ಮನೆಗೆ ಹೋಗಿ ಇಳದ.
ಹೌದು. ಹೊಂಟ
ದೂರಿಂದ ತಮ್ಮ ಬರೋದು ನೆದರಿಟ್ಟು ನೋಡಿದಳ ಅಕ್ಕ.
ಹೌದು.
ಬಾಳ ದಿನಕ್ಕೆ ನನ್ನ ತಮ್ಮ ನನ್ನ ಮನೆಗೆ ಬಂದದ ಅಂತ ಹೇಳಿ ಕೈಕಾಲು ಮೋತಿ ತಕ್ಕೊಳಕ ನೀರು ಕೊಟ್ಟಳು.
ಹೌದು. ಹಾ.
ಮನ್ಯಾಗ ಹೋಗಿ ಕೂತು ಪ್ರೇಮ ಪ್ರೀತಿ
ಮಾತಾಡಿದ್ರು.
ಮಾತಾಡಿದ್ರು.
ಹೌದು.
ಅಕ್ಕ ಏನು ಮಾಡಿದಳು?
ಏನ್ ಮಾಡಿದ್ಲು?
ಬಾಳ ದಿನಕ್ಕ ನನ್ನ ತಮ್ಮ ನನ್ನ ಮನೆಗೆ ಬಂದದ,
ಹೌದು, ನನ್ನ ಮನೆಗೆ ಬಂದದ.
ಪುಂಡಿ ಪಲ್ಯ ಜೋಳದ ರೊಟ್ಟಿ ಮೇಲೆ ನನ್ನ ತಮ್ಮ ಬಹಳ ಜೀವ ಅದ ಅಂತ ಹೇಳಿ ಅಕ್ಕನು ಒಂದು ವಾರ ಪುಂಡಿ ಪಲ್ಯ ಜೋಳದ ರೊಟ್ಟಿ, ಪುಂಡಿ ಪಲ್ಯ ಜೋಳದ ರೊಟ್ಟಿ.
ಹೌದು. ಅಕ್ಕ ಇದನ್ನೇ ಮಾಡಿ ಹಾಕಿದ್ಲು.
ತಲೆ ಕಾಕಾಗಿ ಹೋಯ್ತಿ ಒಂದು.
ಹಾ, ಏನ್ ಮಾಡ್ದ?
ಇದು ಎಲ್ಲಿಗೆ ಹೋದ್ರು ನನ್ನ ಹಣೆ ಬರಕ ಬಿಡಂಗ್ ಕಾಣೋದಿಲ್ಲ ಅಂತ ಹೇಳಿ ಅಕ್ಕನ ಮನೆ ಮುಂದೆ ಅಂಗಳದಾಗ ಬಿದ್ದು ಉಳ್ಳಾಡಿ ಅಳ್ಳಾಕತ್ತಾರಿ.
ಬಿಡುದಿಲ್ಲ. ಹೌದು, ಏನಾಯ್ತು?
ಅಕ್ಕ ವಿಚಾರ ಮಾಡಿದಳು, ತವರ ಮನೆಯಿಂದ ನನ್ನ ತಮ್ಮ
ಹೆಂಗ? ಹಾ, ನನ್ನ ಮನೆತನ ಬಂದು
ಗಂಡನ ಮನ್ಯಾಗ ಏನಾರ ಆಯ್ತಂದ್ರೆ ನನ್ನ ತವ್ರ ಮನೆಗೆ ಗುಣ ಬರ್ತದಿದು, ಗಂಡನ ಮನೆಗೆ ಬಟ್ಟ ಬರ್ತದ ಅಂತೇಳಿ ದವಾಖಾನಿ ಕರ್ಕೊಂಡು ಹೋದಳು.
ಗಂಡನ ಮನೆಗೆ ಹೌದು.
ಡಾಕ್ಟರ್ ಚೆಕ್ ಮಾಡ್ದ, ಇಂಜೆಕ್ಷನ್ ಗುಳಿಗೆ ಕೊಟ್ಟ.
ಕೊಟ್ಟ. ಹೌದು.
ಕೇಳ್ದ ಇವ ಡಾಕ್ಟರ್ಗ, ಇದು ಕಮ್ಮಕ್ಕದಲ್ರಿ ಸಾಹೇಬ್ರ ಅಂತಂದ.
ಏನು? ಹೌದು.
ಡಾಕ್ಟರ್ ಹೇಳ್ತಾನ ಅವಾಗ, ಕಮ್ಮಕ್ಕದ ತಮ್ಮ ಒಂದು ಪತ್ತೆ ಮಾಡ್ಬೇಕು ನೀ ಅಂತಂದ.
ಏನು ತಾನ? ಪತ್ತೆ
ಏನ್ ಹೇಳ್ರಿ ಅಂದ ಇವ, ಒಂದು ತಿಂಗಳು ಜೋಳದ ರೊಟ್ಟಿ ಪುಂಡಿ ಪಲ್ಯನೇ ಉಣ್ಬೇಕು ನೀ ಅಂತಂದ.
ಹಾ. ಹೌದು.
ಯಾವಾರ ವಿಷಯ ಮಾತನಾಡಿದ್ರ ಅವರು.
ಹಿಂಗಾಗಬಾರ್ದತ್ತ ಏನು?
ಉಗ್ರ ಮಾರಿ ದೇವರ, ಉರಿ ಮಾರಿ ದೇವರ, ಹರಿವ ಹಾವಿನ ಗಂಡ,
ಉರಿಯುವ ಕಿಚ್ಚನ ಗಂಡ,
ಕ್ವಾರ ಮೀಸಿ ಭೋರ ಗಡ್ಡ ಘೀರಗಂಧ, ಕಪ್ಪಿನ ಕರಿಯ ಮುಪ್ಪಿನ ಹಿರಿಯ ಭಾವಿಸ ಬಣ್ಣ ಬತ್ತಿಸ ಕಳಿ.
ಹೌದ್. ಹೌದು.
ಲಿಂಗ ಬೀರ್ ದೇವರ ಬಗ್ಗೆ ಮಾತನಾಡಿದರು.
ಹೌದು.
ಆದಿಗೊಂಡನ ಮಗ ಉಂಡಾನಗೌಡ 5 ಮಂದಿ ಅಣ್ಣತಂಬರನ್ನ ಅಗಲಿ ಹೋಗ್ಯಾನಂತೇಳಿ ಪದ್ಮನ ಮುತ್ಯನ ಕೀರ್ತಿ ಉಳಿದತ್ತ ಹೇಳ್ಯಾರ.
ಹಾ, ಉಂಡಾಡಗೌಡ. ಹಾ. ಹೌದು.
ಹಿಂಗೆ ಹೇಳ್ಯಾರಿಲ್ರಿ, ನೀವೆಲ್ಲರೂ ಕೇಳಿರಿ.
ಹೌದು. ಹಾ ಹಾ.
ಪದಮಗೊಂಡ ಅಗಲ್ಯಾನಂತ ಹೇಳಿ ಕೀರ್ತಿ ಉಳಿದತ್ತ ಹೇಳ್ಯಾರ ಅವರು.
ಹೌದು. ಹಾ.
ಪದಮಗೊಂಡ ಅಗಲಿದಕ್ಕಾಗಿ ಅವನಿಗೆ ಕೀರ್ತಿ ಉಳಿದತ್ತ ನಿಮಗೆ ಯಾರು ಹೇಳ್ಯಾರ?
ಹೌದು ಹೌದು.
ಪದಮಗೊಂಡ ಅಗಲಿದಕ್ಕಾಗಿ ಕೀರ್ತಿ ಉಳಿದತ್ತ ನಿಮಗೆ ಹೇಳ್ದವ್ರು ಯಾರು?
ಹಾ. ಹೌದು. ಆಗಲಿ ಹೋಗಪ್ಪ, ನೀ ನಿನ್ನ ಕೀರ್ತಿ ಉಳಿಲಿ ಅಂತ ಹೇಳ್ದವ್ರು ಯಾರು?
ಏನಾಗ್ಯದ ಮಾತ?
ಹಾ ಹಾ, ಏನಾಗ್ಯದ ಅದು ಮಾತಾ?
ಆದಿಗೊಂಡನ ಮನೆಗೆ ಆದ್ಯ ಜಗದ್ಗುರು ಹಾಲಮತದ ಮೂಲ ಗುರು ರೇವಣ ಸಿದ್ದೇಶ್ವರರು ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದು ಆದಿಗೊಂಡನ ಮನೆಗೆ ಬಂದು ಆದಿಗೊಂಡಿಗೆ ಹೇಳ್ತಾರ, ನಿನ್ನ ಹೊಟ್ಟಿಲೆ ಆರನೇ ಮಗ ಹುಟ್ಟಿ ಬಂದ ಅಂದ್ರೆ ಅವನಿಗೆ ಪದಮಗೊಂಡ ಅಂತೇಳಿ ಹೆಸರಿಡು.
ಹೌದು. ಹೌದು. ಏನತ್ತಾರ? ಹಾ. ಹೌದು.
ಏನಂದ?
ಪದಮಗೊಂಡ.
ಇಲ್ಲಿ ಇಬ್ರು ಆದಿಗೊಂಡ ರೇವಣ ಸಿದ್ಧ ಕೂಡ್ಯಾರೆ.
ಹೌದು.
ಈ ಸರಿ ಹುಟ್ಟಿ ಬರುವ ಆರನೇ ಮಗನಿಗೆ ಪದಮಗೊಂಡ ಅಂತ ಹೆಸರು ಅಂತ ರೇವಣ ಸಿದ್ಧ ಹೇಳ್ದ.
ಹಾ. ಹೌದು.
ಅವಾಗೂ ಆದಿಗೊಂಡ ರೇವಣ ಸಿದ್ಧ ಕೂಡಿ ಅದಾರ.
ಹೌದು.
ಮುಂದೆ ಆದಿಗೊಂಡನ ಹೊಟ್ಟಿಲೆ ಪದಮಗೊಂಡ ಹುಟ್ಟಿ ಬಂದ.
ಹಾ. ಹೌದು.
ಮಾನ್ಯದ ಹೊಲಕ್ಕ ಎತ್ತುಗೋಳ ಕಳ್ಳ ಕೊಟ್ಟುಕೊಂಡು ನೇಗಿಲಿ ಹೊಡಿಲಕ್ ಹೋದ.
ಹಾ.
ಒಬ್ಬನೇ ಹೋಗ್ಯ ನಾನು?
ಇಲ್ಲ.
ಎರಡು ಎತ್ತುಗೋಳ ಜೋಡಿ ತಗೊಂಡಾನ.
ಹಾ.
ಎತ್ತುಗೋಳು ಅವ ಒಬ್ಬ ಪದ್ಮನ ಮುತ್ತೆ ಕೂಡಿ ಕಿಸಿಂದ್ರ ಮಾನ್ಯದ ಹೊಲದಾಗ ಹೋಗಿ ನೇಗಿಲಿ ಹೊಡೆಯುತ್ತಾ ಹೊಡೆಯುತ್ತಾ ಹೋಗಿ ಎತ್ತುಗೋಳ ಜೋಡಿ ಕೂಡಿ ನೇಗಿಲಿ ಹೊಡೆಯಾಗ ಮೂರು ಕಣ್ಣಿನ ಹುತ್ತಿಗೆ ನೇಗಿಲಿ ಹತ್ತು ಹುತ್ತಿನೊಳಗಿಂದ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು.
ಹೊಲಕ್ಕ ಹಾ. ಹೌದು. ಹೊರಗೆ ಬಂದು
ಎಷ್ಟು
ಭಾಗ್ಯ ತಗೊಂಡು ಹೊರಗೆ ಬಂದಾವು.
ಭಾಗ್ಯ? ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು.
ಹಾ.
ಪದಮಗೊಂಡಾಗ ಕುರಿ ಅಂದ್ರೆ ಕೋನಿಲ್ಲ, ಮರಿ ಅಂದ್ರ ಕೋನಿಲ್ಲ.
ಹೌದು.
ಪದಮಗೊಂಡ ಕುರಿಗಳ ಬೆನ್ನ ಹತ್ತಿ ಸಂಚಾರ ಮಾಡುತ್ತಾ ಮಾಡುತ್ತಾ ಹಾವೇರಿ ಜಿಲ್ಲಾ ಬಂಕಾಪುರ ಭೂಮಿ ಒಳಗೆ ಸಂಚಾರ ಮಾಡ್ಕೊತ ಹೊಂಟ.
ಹೌದು. ಹೌದು.
ಅಳ್ಳಾಕತ್ತ.
ಯಾಕ?
ಕುರಿ ಅಂದ್ರು ಕೋನಿಲ್ಲ, ಮರಿ ಅಂದ್ರು ಕೋನಿಲ್ಲ.
ಹೌದು.
ನಾ ಹ್ಯಾಂಗ ಕಾಯ್ದಪ್ಪ ಅಂತೇಳಿ ಅಳ್ಳಾಕತ್ತ.
ಹಾ.
ಅವಾಗ ಒಬ್ಬನೇ ಹೋಗ್ಯಾನ?
ಇಲ್ಲ, ಕುರುಗಳ ಜೋಡಿ ಕೂಡೇ ಹೋಗ್ಯಾನ.
ಹಾಲ ಮತ್ತದ ಬನ್ನಿಗೆ ಸಾವಿರ ಭಾಗ್ಯದ ಜೋಡಿ ಕೂಡೇ ಹೋಗ್ಯಾನ.
ಹೌದು.
ಆಗಲಿ ಒಬ್ಬನೇ ಹೋಗಿಲ್ಲ.
ಇಲ್ಲ.
ಅಳ್ಳಾಕತ್ತ. ಮುಂದೇನಾಯ್ತು?
ಏನಾಯ್ತು?
ನನ್ನ ಶಿಷ್ಯ ಇನ್ನು ಹೈರಾಣ ಅಕ್ಕನ ಬಾ ಅಂತ ಹೇಳಿ.
ಹೌದು.
ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದು ಮತ್ತ ಪದಮಗೊಂಡನ ಜೋಡಿ ಕೂಡಿ, ಮಗನೇ ಚಿಂತೆ ಮಾಡಬೇಡ, ನಿನ್ನಿಂದ ಹಾಲ ಮತ್ತದ ವಂಶ ಉದ್ಧಾರ ಆಗಬೇಕಾಗ್ಯದ.
ಹೌದು. ಹಾ. ಹೌದು. ಹಾ.
ಕುರಿ ಅಂದ್ರೆ ಏನ್ ಹೇಳ್ದ, ಮರಿ ಅಂದ್ರೆ ಏನ್ ಹೇಳ್ದ,
ಅದಕ್ಕೊಂದು ಹೆಂಗ ಹಿಂಡಬೇಕು, ಹೆಂಗ ಉಣಬೇಕು,
ಕುರಿ ಹಾಲು ಹೆಂಗ ಹಿಂಡಬೇಕ ಕಲಿಸಿದ, ಗಿಣ್ಣ ಹೆಂಗ ಕಾಸಬೇಕು ಜಗದ್ಗುರು ರೇವಣ ಸಿದ್ಧ ಕಲಸದ.
ಹೌದು. ಹೌದು.
ಕೂಡಿಂದೆ ಕುರಿ ಕಾಯ್ದು ಕಲಿಸ್ಯಾನ, ಹಾಲು ಹಿಂಡುದ ಕಲಿಸ್ಯಾನ.
ಹಾ.
ಬಂಕಾಪುರ ಭೂಮಿ ಒಳಗ ಪದಮಣ ಮುತ್ತೆ ಸಂಚಾರ ಮಾಡ್ಕೊತ ಹೋಗಿ ಗಂಧರಾಕ್ಷಿನ ಸಂಹಾರ ಮಾಡಿ ಅಲ್ಲಿ ಚುಮಲಾದೇವಿಗೆ ಲಗ್ನ ಆಗುವಂತ ಸಮಯದೊಳಗ 33 ಕೋಟಿ ದೇವಾನು ದೇವತೆಗಳ ಗಂಧಲಗಿರಿ ಪರ್ವತದೊಳಗ ಕೂಡ್ಯಾರ.
ಹೌದು. ಹಾ. ಹೌದು. ಹಾ. ಕೂಡ್ಯಾರು.
ಆದಿ ಜಗದ್ಗುರು ರೇವಣ ಸಿದ್ಧ ಹತ್ತಿ ಕಂಕಣ ಸಿಗಲಾರಕ ಕುರಿ ಮೈ ಮ್ಯಾಗಿನ ಉಣ್ಣಿ ಕಟ್ ಮಾಡಿ ಪದಮಗೊಂಡು ಲಗ್ನದಾಗ ಉಣ್ಣಿ ಕಂಕಣ ಮಾಡಿ ಎಲ್ಲಾರು ಕೂಡಿ ಕಟ್ಟಿದ್ರು.
ಹಾ. ಹೌದು. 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 ಕುರಿ.
ಅಲ್ಲಿಂದ ಹಾಲು ಮತ್ತದೊಳಗ ಉಣ್ಣಿ ಕಂಕಣ ಹುಟ್ಟದ ಪುಣ್ಯಾತ್ಮರೇ.
ಹೌದಾ?
ಇವೆಲ್ಲ ಅಗಲಿಂದ ಆಗ್ಯಾವ್ರಿ.
ಕೂಡೆ ಕೂಡೆ ಆಗ್ಯಾವ ಇವು, ಅಗಲೇ ಆಗಿಲ್ಲ ಇವು.
ಪದಮಣ್ಣನ ಲಗ್ನದಾಗ ದೇವನ ದೇವತೆಗಳ ಕೂಡಿ ಕಿಸಿದ್ರೆ ಅಕ್ಷತೆ ಹೋಗೋದು, ಕುರಿ ಹಿಕ್ಕಿ ಕಾಳು ಅಕ್ಕಿ ಕಾಳು ಮಾಡಿ ಹೋಗದಾರ.
ಹಾ. ಹೌದು, ಗಂಡ ಹೆಂಡತಿ ಇಬ್ರು ಕೂಡ್ಯಾರ ಅಲ್ಲಿ.
ಅಲ್ಲಿ ಉಣ್ಣಿ ಕಂಕಣ ಕಟ್ಟಬೇಕಾದ್ರೆ ಎಲ್ಲಾರು ಹಾಲು ಮತ್ತು ಹತ್ತಿ ಕಂಕಣ ಮತ್ತು ಉಣ್ಣಿ ಕಂಕಣ ಉತ್ಪತ್ತಿ ಆಗ್ಯಾವು.
ಕೂಡಿ ಹೌದು.
ಇನ್ನು ಬೀರ ದೇವ್ರದ್ದು ಹೇಳಿದ್ರ ಅವರು.
ಹಾ.
ಬೀರ ದೇವರ ತಾಯಿ ಸೂರಮದೇವಿ ಬಿಟ್ಟು ಅಗಲಿ ಹೋಗ್ಯಾನಂತ ಹೇಳಿ ಹಳ್ಳಿ ಹಳ್ಳಿಗೆ ಬೀರಪ್ಪನ ಗುಡಿ ಹುಟ್ಟ್ಯಾವತ್ತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು. ಹಾ. ಹೌದು. ಹೌದು ಹೌದು.
ರಸಿಕನಾಡಿದ ಮಾತುಗಳು ಶಶಿ ಉದಿಸಿ ಬಂದಂತೆ,
ಹೌದು, ರಸಿಕತೆ ಇಲ್ಲವದನ ಮಾತು
ಕಸದಂತೆ ತ್ಯಾಜ್ಯ ಅಂತ ಹೇಳ್ಯಾರ ಅವರು.
ಅಡ.
ಸೂರಾದೇವಿ ಭಗವಂತನ ಪಡಿ ಸಲುವಾಗಿ ಕೈಲಾಸಕ್ಕೆ ಹೋಗಿ ಒಂಟಗಾಲಿಲೆ ಪರಮಾತ್ಮನ ಭಕ್ತಿಯನ್ನ ಮಾಡಿ, ಯಪ್ಪ ನಮಗ ಬಂಜಿ ಬಂಜಿ ಅನ್ನಾಕತ್ತಾರ, ನಮ್ಮ ಹೊಟ್ಟಿಲೆ ಮಕ್ಕಳು ಕೊಡು ಅಂದಾಗ ಪಂಚಮುಖದ ಪರಮಾತ್ಮ ಹೇಳ್ತಾನ, ತಾಯಿ ಸೂರಾದೇವಿ ನಿನ್ನ ಭೋಗದಾಗ ಮಕ್ಕಳು ಇಲ್ಲ ಅಂತ ಹೇಳ್ದ.
ಹಾ. ಹೌದು. ಹೌದು. ಹಾ. ಏನಂತ? ಹಾ. ಹೌದು, ಮಕ್ಕಳಿಲ್ಲ.
ಅವಾಗ ಪರಮಾತ್ಮನ ಬಳಿ ಹೋಗಿ ಪರಮಾತ್ಮನ ಕೂಡಿ ಅದಾಳ.
ಹೌದು.
ಯಪ್ಪ ಸಂಜೆಗೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಬಂಜಿ ಅನ್ನೋ ಪದವಿ ದೂರ ಮಾಡಿ ತಂದೆ ಅಂತಂದಳು.
ಚಂಜಿಗೆ ಸಾಯ್ಲಿ, ಹೌದು, ನಾನಾ ಪರಿದಿಂದ ಬೇಡ್ಕೊಂಡು.
ಆವಾಗ ಹೇಳ್ತಾನ ಪರಮಾತ್ಮ, ಮಗಳೇ ಚಿಂತೆ ಮಾಡಬೇಡ, ನಿನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕಂದ ಬೆಂಕಿಯಾಗ ಹೋಗದ್ರು ಸುಡುದಿಲ್ಲ, ನೀರಾಗ ಹೋಗದ್ರು ಮುಣಗಲ್ಲ, ಗಾಳಿಯಾಗಿಟ್ರೆ ಹಾರುದಿಲ್ಲ, ಅಂತ ಮಗ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನಂತ ಹೇಳಿ ಸೂರಾದೇವಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ಯಾನ.
ಹಾ. ಏನು? ಹೌದು. ಹಾ. ಹೌದು. ಹಾ. ಹೌದು. ಹೌದು.
ಯಾರು?
ಯಾರು? ಪರಮಾತ್ಮ.
ತನ್ನ ಹನಿ ಮ್ಯಾಗಿನ ಬೆವರು ತೆಗೆದು ಕೊಟ್ಟು ಗಂಡ ಹೆಂಡತಿ ಇದನ್ನು ನೀವು ಸ್ವೀಕಾರ ಮಾಡಿರಿ, ನಿಮ್ಮ ಹೊಟ್ಟೆಲಿ ಹಾಲು ಮತ್ತದ ಕುಲುಗುರು ಬೀರಪ್ಪ ಹುಟ್ಟಿ ಬರ್ತಾನಂತ ಹೇಳಾನಿಲ್ಲ.
ಹೌದು. ಹಾ ಹಾ ಹೌದು.
ಒಬ್ಬಕಿನೇ ಇದ್ರ ನಾವಾಗ ಸೂರಾದೇವಿ.
ಇಲ್ಲ, ಜೋಡ್ ಅದಾನಲ್ಲ.
ಪರಮಾತ್ಮ ಅಲ್ಲಿ ಅದಾನ.
ಹಾ.
ಬೀರದೇವರಿಗೆ ವನವಾಸಕ್ಕೆ ಹಚ್ಚುಕುಟ್ಟುವಂತಹ ಸಮಯದಲ್ಲಿ ಬೀರಪ್ಪಗೆ ಅಗಲಿಸ್ಲಾಕತ್ರು.
ಹೌದು. ಹಾ ಹಾ
4 ಮಂದಿ ದೈತರು.
ಹೌದು, ತೊಟ್ಟಿಲ್ಲ.
ಒಂದೊಂದು ಊಟಕ್ಕೆ ಒಂದೊಂದು ಕ್ವಾನ ಒಬ್ಬರೇ ತಿತ್ತಿದ್ರು, ಅಂತ ದೈತರಿದ್ರು ಅವರು.
ಹೌದು.
ಸಣ್ಣ ಕೂಸು ಬೀರಪ್ಪ ತೊಟ್ಟಲ ಎತ್ತಲಾಕ ಬಂದ್ರು.
ಹಾ. ತೊಟ್ಲಿ ಹೇಳಿಲ್ಲ.
ನೆಲ ಬಿಟ್ಟು ಬೀರದೇವರು ತೊಟ್ಟಲ ಮ್ಯಾಗ ಹೇಳಿಲ್ಲ.
ಹೌದು, ಏನಂತಾರ ದೈತ್ರು?
ಆಗಲೇ ಹೊಂಟಾನಿಲ್ಲ, ಎಳ್ಬೇಕಾಗಿತ್ತು ತೊಟ್ಲ.
ಹಾ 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 ತನ್ನಿಂದ ತಾನೇ ಹೋಗ್ಬೇಕಾಗಿತ್ತು.
ದೈತ್ರು ಹೇಳ್ತಾರ ಅವಾಗ, ತಾಯಿ ಸೂರಾದೇವಿ, ಇದು ಭೂಮಿ ತೂಕದ ದೇವ್ರದೇವ, ನಮಗ ಎಳ್ಳಲಾಗ್ಯದ, ನೀ ತೊಟ್ಲ ಹೊರಸ್ಬಾ ಅಂದಾಗ ತಾಯಿ ಬಂದು ತೊಟ್ಟಲ ಮ್ಯಾಗ ಬಲಗೈ ಇಟ್ಟು ಬೀರಪ್ಪನ ತೊಟ್ಟಲಕ್ಕೆ ಆಶೀರ್ವಾದ ಮಾಡ್ತಾಳ.
ಹಾ. ಹೌದು. ಹೌದು, ಕೈ ಮುಟ್ಟಿ ಹಾ. ಹೌದು.
ಕೈ ಹೋಗಿ ತೊಟ್ಟಲ ಕೂಡ್ಯದಿಲ್ಲ, ಇಟ್ಟು ಆಶೀರ್ವಾದ ಮಾಡಿದಳು.
ಹೌದು. ಹಾ.
ನನ್ನ ಮಗ ನೀ ದೇವಾಂಶನೇ ಕರೆ ಇದ್ರ ಆರ್ಯನದಾಗ ಬೆಳೆದು ದೇವರಾಗಿ ಮೆರಿಬೇಕು, ಹಳ್ಳಿ ಹಳ್ಳಿಗೆ ಬಿಳಿಗಳು ಹುಟ್ಟಬೇಕು ಬೀರಪ್ಪ, ಸೂರ್ಯ ಚಂದ್ರರು ತನ ನಿನ್ನ ಹೆಸರು ಅಜರಾಮರಾಗಿರ್ಬೇಕಂತ ಹೇಳಿ ಸೂರ್ಯದೇವಿ ಆಶೀರ್ವಾದ ಮಾಡ್ಯಾಳ ಪುಣ್ಯಾತ್ಮರೇ.
ಹೌದು. ಹಾ. ಹೌದು. ಹೊಡೆ, ಅಲ್ಲಿ ನಾಲ್ಕು ಮಂದಿ ರೈತರ ಜೋಡಿ ಕೂಡೆ ಹೋಗ್ಯಾನೋ, ಒಬ್ಬನೇ ಹೋಗಿಲ್ಲ.
ಮತ್ತ ಆರ್ಯನಕ್ಕಾಗಲಿ ಒಬ್ಬನೇ ಹೋಗ್ಯ ನಾನು.
ಒಬ್ಬನೇ ಹೋದ್ರ ಒಬ್ಬನೇ ಹೋದಂಗ ಅದು.
ಆರ್ಯನದಾಗ ಒಯ್ದು ಸೂರಮದೇವಿ ಕಟ್ಟಿದ ಬುತ್ತಿ ಬಿಚ್ಚಿ ನೋಡಿ ದೈತರು ಊಟ ಮಾಡಿ ಉಂಡಿಂದ ದೈತರು ಹೇಳ್ತಾರ, ಒಂದು ತುತ್ತು ಹೊಟ್ಟೆ ಹಸು ಆದಾಗ ಸೂರಾದೇವಿ ನಮಗ ಅನ್ನ ಹಾಕ್ಯಾಳ, ಅನ್ನ ಉಂಡಂತ ಮನಿಗೆ ಅನ್ಯಾಯ ಮಾಡೋದು ಬೇಡ, ಕೂಸಿನ ಕೊಲೆ ಮಾಡ್ಲಾರ್ದೆ ಕಾಂಚಾಳ ಮರದಾಗ ಕಟ್ಟಿ ಬಂದ್ರು.
ಹಾ. ಹೌದು. ಏನಂತಾರ? ಹೌದು. ಅನ್ಯಾಯ ಮಾಡುದು ಬೇಡ. ಹೌದು.
ಅಲ್ಲಿ ಭಗವಂತನ ಆಜ್ಞೆಯ ಮೇರೆಗೆ ವಾಯುದೇವ ತೊಟ್ಟಲಿ ತೂಗ್ಯಾನ, ಗಿಳಿರಾಮ ಜೋಗುಳ ಹಾಡ್ಯಾನ, ಆದಿಶೇಷ ತನ್ನ ಹೆಡಿ ಬಿಚ್ಚಿ ನೆಲ ಹಿಡ್ದಾನ.
ಏನು? ಹೌದು. ಹಾ. ಹೌದು, ಮತ್ತಿದು ಎಲ್ಲಿ ಕೂಡಿ ಆಯ್ತಲ್ಲ ಇಟ್ಟು.
ಇಂಥ ವಾತಾವರಣದೊಳಗ ಕೂಡಿ ಬೀರಪ್ಪ ಬೆಳೆದಾನ.
ಹಾ ಹಾ ಒಬ್ಬನೇ ಇಲ್ಲ.
ಮತ್ತ ಅಗಲಿ ಏನಾಗ್ಯದ?
ಹಾ.
ಅಕ್ಕವ ಮಾಯವ ಮಾತಿನ ಶಾನಕ್ಕೆ ಮಾಯವ, ಅಕ್ಕವ ಮಾಯವ ಆಡ ಕಾಯ್ಕೊತ್ತು ಬಂದು ಕಂಚಾಳ ಮರದಾಗ ಕೂಸಿನ ದನಿ ಕೇಳ್ತು.
ಹೌದು. ಹೌದು. ಹಾ.
ಹೋಗಿ ನೋಡಿದ್ರು ಕೂಸಿತ್ತು. ನನಗ ಬೇಕು ನನಗ ಬೇಕಂತ ಹೇಳಿ ಜಗಳ ಮಾಡ್ಲಾಕತ್ರು.
ಬಂಗಾರ ವರ್ಣದ ಬೀರಪ್ಪ. ಹೌದು.
ಎರಳಿ ಗುಂಪಿ ರಾಯಣ್ಣ ಬಂದು ಹೇಳ್ತಾನ, ಯವ್ವ ಜಗಳ ಮಾಡಬೇಡ್ರಿ, ಇಲ್ಲಿ ಹಳ್ಳದ ಹಳ್ಳದಾಗ ಹೋಗಿ ಜಳಕ ಮಾಡಿ ಪಂಚಮುಖದ ಪರಮಾತ್ಮನ ನಿಮ್ಮ ಮನದೊಳಗ ನೆನೆಸಿ ಹುತ್ತಿನ ಮ್ಯಾಗ ಒಯ್ದು ಬೀರಣ್ಣ ದೇವರ ತೊಟ್ಟಲ ಇಟ್ಟು 5 ಸುತ್ತ ಹಾಕ್ರಿ.
ಏನು ತಾನ? ಹಾ. ಹೌದು. ಹಾ. ಹೌದು. ಇಟ್ಟು ಹಾ, ತೊಟ್ಟಲ
ಯಾರ ಮನೆ ಹಾಲು ಜಗದ ಬೀರಪ್ಪನ ಬಾಯಾಗ ಬೀಳ್ತಾವು ಕೂಸ ಅವ್ರದು ಅಂತ ಹೇಳ್ದ.
ಅವ್ರಿಗೆ ಹೌದು.
ಎರಳಿ ಗುಂತಿ ರಾಯಣ್ಣ ಒಬ್ಬ ಬಂದಲ್ಲಿ ಕೂಡ್ದ.
ಹಾ, ಕೂಡ್ದ ಹಾ.
ಮೊದಲ ಅಕ್ಕ ಹೋಗಿ ಕಿಸಿದ್ರೆ ಹಳದೊಳಗೆ ಜಳಕ ಮಾಡಿ ಸುತ್ತ ಹಾಕಿದಳು ಮಲಿ ಹಾಲ.
ಹೌದು. ಮಾಯವನು ಬಿದ್ದು ಬೀಳಿಲ್ಲ.
ಅಕ್ಕವನ ಮಲಿ ಹಾಲ ಬೀಳಿಲ್ಲ.
ಹಾ.
ಮಾಯಾಮದೇವಿ ಹೋಗಿ ಹೊಳಿ ಒಳಗ ಜಳಕ ಮಾಡಿ ಮನದೊಳಗ ಪಂಚಮುಖದ ಪರಮಾತ್ಮನ ಜ್ಞಾನವನ್ನ ಮಾಡಿ ಸುತ್ತಿಗೆ ಬಂದ ಕಿಸಿದ್ರ ಐದು ಸುತ್ತ ಹಾಕ್ಲಕತ್ತಳು.
ಹೌದು. ಮಾಡಿ ಹಾ.
ಮೂರು ಸುತ್ತ ಹಾಕಿ ನಾಲ್ಕನೇ ಸುತ್ತ ಹಾಕೋದ್ರೊಳಗ ಮಾಯವನ ಮಲಿ ಹಾಲ ಜಗದ ಬೀರಪ್ಪನ ಬಾಯಾಗ ಬಿದ್ದಾವು.
ಹೌದು. ಹಾ.
ಚಂದನಗಿರಿ ಕಂದ ಬರಮದೇವರ ಪುತ್ರ ಬೀರದೇವರಿಗೆ ಮಾತಿನ ಶಾನಕ್ಕೆ ಮಾಯವ್ವ ಮಂದನಗಿರಿ ಒಳಗ ತಂದು ತಮ್ಮನ ಜಾಕಿ ಮಾಡ್ಯಾಳ ಪುಣ್ಯಾತ್ಮರೇ.
ಹೌದು. ಹಾ. ಹೌದು ಹೌದು.
ಅಗದಿದ್ದಕ್ಕೆ ಏನು ಪವರ್ ಆಗ್ಯಾವು?
ಮಾತ ಹೇಳಿದ್ರ ರೋಮಾಂಚನ ಬರಬೇಕು.
ಅಕ್ಕ ಮಾಯವನು ಕೂಡ್ಯಾನಿಲ್ಲ.